ಈಗಾಗಲೇ ತೊಂಬತ್ಮೂರು ವರ್ಷ ಆದ್ರೂ ಸಹ ಅವರ ಚೈತನ್ಯ ನಮ್ಗೆ ಯಾರಿಗೂ ಬರೋದಿಲ್ಲ ಅಂತ ಕಾಣಿಸುತ್ತೆ. ಅವರು ಮಾತಾಡ್ತಕ್ಕಂತ ಒಂದು ಇದು, ಅವರ ಒಂದು ಉತ್ಸಾಹ ನಿಮ್ಮಂತ ಎಲ್ಲ ಸಣ್ಣ ಸಣ್ಣ ನಮ್ ನಮ್ಗೆಲ್ಲರಿಗೂ ಸಹ ಉತ್ಸಾಹವನ್ನು ತರುತ್ತೆ. ಏನಪ್ಪ ದೇವೇಗೌಡರು ಅದೇ ತೊಂಬತ್ಮೂರು ವರ್ಷ ಆಗಿದೆ, ಇವ ಈ ವಯಸ್ಸಿನಲ್ಲೂ ಸಹ ಅಷ್ಟು ಚೆನ್ನಾಗಿ ಅವರ ಜ್ಞಾಪಕ ಶಕ್ತಿ ಇದೆಯಲ್ಲ, ಅದನ್ನು ಯಾರನ್ನು ಸಹ ಊಹಿಸಲಾರದು. ಯಾಕಂದ್ರೆ ಆಲನೆ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯ್ತು ಅಂತಂದ್ರೆ ತಡರಿಸಾಡ್ತಾ ಇರ್ತಾರಲ್ವ. ನಾನು ಸ್ವಲ್ಪ ಕನ್ನಡ ಈ ಹಳ್ಳಿ ಭಾಷೆನಲ್ಲೇ ಮಾತಾಡ್ತೀನಿ, ತಡರಿಸಾಡ್ತಾ ಇರ್ತಾರೆ.
ಇನ್ನೂ ಪಕ್ಷ ಚೆನ್ನಾಗಿ ಬೆಳೀಲಿ, ಅಧಿಕಾರಕ್ಕೆ ಬರಲಿ. ಹಾಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಒಂದು ದೊಡ್ಡ ಮನಸ್ಸು ಮಾಡಿ ಅವ್ರನ್ನ ಮುಂದಿನ ಅವಧಿಯ ರಾಷ್ಟ್ರಪತಿ ಹುದ್ದೆಯನ್ನು ಕೊಡ್ಲಿ ಅಂತ ಇವರೆಲ್ಲರ ಮುಖಾಂತರ ನಾನು ಒತ್ತಾಯಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜಕಾರಣದ ಜೊತೆಗೆ ಒಂದು ಸ್ವಲ್ಪ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಅಂತ ಈಗಾಗಲೇ ಒಂದೆರಡು ಕೆಲಸಗಳ ಮುಖಾಂತರ ನಮಗೆ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾರೆ ಪುನೀತ್ ಗೌಡ್ರು. ಅವರು ನಮ್ಮ ಹೋಬಳಿಯನ್ನ ಮತ್ತೆ ನಮ್ಮ ಇಡೀ ನಿಮ್ಮ ಶಿರಾ ತಾಲೂಕನ್ನ ಸುತ್ತಿ ಯುವಕರನ್ನ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಪ್ರೇರೇಪಿಸಿ ಮುಂಬರುವಂತ ಚುನಾವಣೆಯಲ್ಲಿ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿ ಅವರಿಗೆ ಮತ್ತೆ ಎಲ್ಲರಿಗೂ ಕೂಡ ಅಧಿಕಾರ, ನಮ್ಮ ಪಕ್ಷದಿಂದ ಅಧಿಕಾರ ಸಿಗುವಂತ ರೀತಿ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಬೇಕು ಅಂತ ನಾನು ಎಲ್ಲರ ಪರವಾಗಿ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ. ಕೇಳ್ಕೊಳ್ತಾ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನ. ಇನ್ನ ದೇವೇಗೌಡರು ಇನ್ನೂ ನಮ್ಮ ಈ ರಾಜ್ಯ ಕಂಡ ಬಹುದೊಡ್ಡ ಸಂತ ಡಾಕ್ಟರ್ ಸಿದ್ಧಗಂಗೆ ಮಠದ ದಿವಂಗತ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಆಯಸ್ಸಿಗಿಂತ ಇನ್ನೂ ಒಂದು ವರ್ಷ ಒಂದು ವರ್ಷ ಎರಡು ವರ್ಷ ನಮ್ಮ ದೇವೇಗೌಡರ ಅಪ್ಪಾಜಿಯವರು ಬಾಳ್ಲಿ ಇರ್ಲಿ ಇದ್ದು ಈ ದೇಶಕ್ಕೆ ಈ ರಾಜ್ಯಕ್ಕೆ ಸಕಾಲದಲ್ಲಿ ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಮೂಲ್ಯವಾಗಿರ್ತಕ್ಕಂಥ ಸಲಹೆಗಳನ್ನ ಕೊಡುವುದರ ಮೂಲಕ ರಾಜಕೀಯಕ್ಕೆ ಒಂದು ವಿಭಿನ್ನವಾದ ವ್ಯಕ್ತಿ, ವಿಭಿನ್ನವಾಗಿ ಅವರು ನಮ್ಮ ವಿರಾಜಮಾನರಾಗಿ ನಮ್ಮ ರಾಜ್ಯದ ಪ್ರತಿನಿಧಿಯಾಗಿರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾನ ಅಭಿಪ್ರಾಯವನ್ನ ಹೇಳ್ತಾ ಈಗ ದೇವೇಗೌಡರ ಇವರಿಗೆ.
ಈ ತೊಂಬತ್ಮೂರನೇ ವರ್ಷದ ಹುಟ್ಟುಹಬ್ಬ ಅನ್ನ ಆಚರಿಸ್ಕೊಂತಕ್ಕಂಥ ದೇವೇಗೌಡರಿಗೆ ಶುಭವಾಗಲಿ. ಆ ದೇವರು ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಹುಲಿಕುಂಟೆ ಹೋಬಳಿಯ ಕಾರ್ಯಕರ್ತರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಎಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ.